ಏಷ್ಯನ್ ಸ್ಟಾರ್ ಕೂಟ ಭಾರತೀಯ ಶುಭಾರಂಭ. ಇಲ್ಲಿ ಆರಂಭಗೊಂಡ ಏಷ್ಯಾ ಡಬಲ್ಸ್ ಸ್ಟಾರ್ ಚಾಂಪಿಯನ್ಶಿಪ್ ಭಾರತದ ಶುಭಾರಂಭ ಮಾಡಿದೆ. ಮೊದಲ ದಿನ ಭಾರತ ಐದು ಪಂದ್ಯಗಳ ಪೈಕಿ ನಾಲ್ಕರಲ್ಲಿ ಗೆಲುವು ಸಾಧಿಸಿತು. ಪುರುಷರ ಡಬಲ್ಸ್ನಲ್ಲಿ ಫಿಲಿಪೈನ್ಸ್ ಜೋಡಿ ವಿರುದ್ಧ ಅಭಯ್ ಸೆಂಥಿಲ್ ಕುಮಾರ್, ಮಹಿಳಾ ಡಬಲ್ಸ್ನಲ್ಲಿ ರಾಧಿಕಾ ಪೂಂಜಾ ಇಂಡೋನೇಷ್ಯಾದ ಜೋಡಿ ವಿರುದ್ಧ ಗೆದ್ದರೆ ಹಾಂಕಾಂಗ್ ಜೋಡಿ ವಿರುದ್ಧ ಸೋಲನುಭವಿಸಿತು. ಮಿಶ್ರ ಡಬಲ್ಸ್ನಲ್ಲಿ ಅಜಯ್ ಜೋಶ್ವಾ ಚಿನ್ನಪ್ಪ ವಿಲಿಯಮ್ಸ್ ಹಾಗೂ ಸಿಂಗಾಪುರದ ಜೋಡಿಗಳ ವಿರುದ್ಧ ಜಯ ಭೇದಿಸಿತು. ಅದೇ ರೀತಿ ಇನ್ನೊಂದು ವಿಷಯ ಏನಂತ ನೋಡುವ, ತ್ರಿಷಾ ಗಾಯತ್ರಿ ಜೋಡಿ ಪಿಯಾನೋ ಕ್ವಾರ್ಟರ್ಗೆ. ಭಾರತದ ತಾರಾ ಮಹಿಳಾ ಡಬಲ್ಸ್ ಜೋಡಿ ತ್ರೀಸಾ ಜಾಲಿ ಹಾಗೂ ಗಾಯತ್ರಿ ಗೋಪಿಚಂದ್ ಪುರುಷರ ಸಿಂಗಲ್ಸ್ನ ಪ್ರಿಯಾನನ್ ರಾಜಾವತ್ ಕೆನಡಾ ಓಪನ್ ಬ್ಯಾಡ್ಮಿಂಟನ್ ಟೂರ್ನಿಯಲ್ಲಿ ಕ್ವಾರ್ಟರ್ ಫೈನಲ್ ಪ್ರವೇಶಿಸಿದ್ದಾರೆ. ಎರಡನೇ ಸುತ್ತಿನ ಪಂದ್ಯದಲ್ಲಿ ವಿಶ್ವದ ನಂಬರ್ ಮೂವತ್ತೊಂದು ಪ್ರಿಯಾನು ಜಪಾನ್ನ ಕುಟುಮಾ ಒಬಯಾಶಿ ವಿರುದ್ಧ ಇಪ್ಪತ್ತೊಂದು ಹತ್ತೊಂಬತ್ತು, ಇಪ್ಪತ್ತೊಂದು ಹನ್ನೊಂದು ಗೇಮ್ಗಳಲ್ಲಿ ಗೆಲುವು ಸಾಧಿಸಿದರು. ಇದೇ ವೇಳೆ ಮೂರನೇ ಶ್ರೇಯಾಂಕಿತ ತ್ರಿಷಾ ಗಾಯತ್ರಿ ಡೆನ್ಮಾರ್ಕ್ನ ನತಾಶಾ ನೆದರ್ಲೆಂಡ್ನ ಲಿಯಾಸ್ ಟೊಟೋಸ್ನ ವಿರುದ್ಧ ಹದಿನೇಳು ಇಪ್ಪತ್ತೊಂದು, ಇಪ್ಪತ್ತೊಂದು ಏಳು, ಇಪ್ಪತ್ತೊಂದು ಎಂಟು ಗೇಮ್ನಲ್ಲಿ ಗೆದ್ದು ಅಂತಿಮ ಎಂಟರ ಘಟ್ಟ ಪ್ರವೇಶಿಸಿದರು. ಆದರೆ ಮಹಿಳಾ ಸಿಂಗಲ್ಸ್ನಲ್ಲಿ ಅನುಪಮಾ ಉಪಾಧ್ಯಾಯ ತಾಜಾ ಹೇಮಂತ್, ಪುರುಷರ ಡಬಲ್ಸ್ ಕೃಷ್ಣ ಪ್ರಸಾದ್ ಸಾಯಿ ಪ್ರತೀಕ್, ಮಿಶ್ರ ಡಬಲ್ಸ್ ರೋಹಿತ್ ಕುಮಾರ್ ರಥಮಿಕ್ ಶಿವಾನಿ ಎರಡನೇ ಸುತ್ತಿನಲ್ಲಿ ಸೋತು ಅನುಮಾನ ಅನುಪಸ್ಥಿತಗೊಳಿಸಿದರು. ರಿಷಭ್ ಪಂತ್ಗೆ ವಿದೇಶದಲ್ಲಿ ಚಿಕಿತ್ಸೆ ಕೊಡಲು ವೈದ್ಯರಿಗೆ ಸೂಚಿಸಿದ ಪ್ರಧಾನ ಮಂತ್ರಿ. ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಭೀಕರ ಕಾರು ಅಪಘಾತಕ್ಕೆ ತುತ್ತಾಗಿದ್ದ ಭಾರತದ ತಾರಾ ಕ್ರಿಕೆಟಿಗ ರಿಷಭ್ ಪಂತ್ ವಿದೇಶದಲ್ಲಿ ಚಿಕಿತ್ಸೆ ಅಗತ್ಯವಿದ್ದರೆ ಕೊಡಿಸಿ ಎಂದು ವೈದ್ಯರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ತಿಳಿಸಿದ್ದರು. ಇದನ್ನು ಸ್ವತಃ ಮೋದಿ ಗುರುವಾರ ಭಾರತ ತಂಡದ ಆಟಗಾರರೊಂದಿಗೆ ನಡೆಸಿದ ಸಂವಾದದ ವೇಳೆ ಬಹಿರಂಗಪಡಿಸಿದ್ದಾರೆ. ರಿಷಭ್ ಪಂತ್, ನೀವು ಅಪಘಾತದ ಬಳಿಕ ತುಂಬಾ ಕಷ್ಟದಿಂದ ಚೇತರಿಸಿಕೊಂಡಿದ್ದೀರಿ. ನೀವು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಗ ವೈದ್ಯರ ಬಳಿ ಮಾತನಾಡಿದ್ದೆ. ಅಗತ್ಯವಿದ್ದರೆ ವಿದೇಶದಲ್ಲಿ ಚಿಕಿತ್ಸೆ ಕೊಡಿಸಿ ಎಂದು ಹೇಳಿದ್ದೆ. ಬಳಿಕ ನಿಮ್ಮ ತಾಯಿ ಜೊತೆಗೂ ಮಾತನಾಡಿದ್ದೆ ಎಂದಿದ್ದಾರೆ. ಭೀಕರ ಅಪಘಾತಕ್ಕೆ ಒಳಗಾಗಿದ್ದ ರಿಷಭ್ ಇತ್ತೀಚೆಗೆ ಐಪಿಎಲ್ ಮೂಲಕ ಸ್ಪರ್ಧಾತ್ಮಕ ಕ್ರಿಕೆಟ್ಗೆ ಮರಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರ ವಿಶ್ವಕಪ್ಗೆ ಭಾರತ ಆಡಿಷನ್ ಶುರು. ಇಂದಿನಿಂದ ಜಿಂಬಾಬ್ವೆ ವಿರುದ್ಧ ಐದು ಪಂದ್ಯಗಳ ಟಿ ಸರಣಿ ಸರಣಿ. ಕೊಹ್ಲಿ, ರೋಹಿತ್ ಶರ್ಮಾ ಜಡೇಜಾ ಸ್ಥಾನ ತುಂಬಲು ಯುವ ಕ್ರಿಕೆಟಿಗರಿಗೆ ಚಾನ್ಸ್. ತಂಡದಲ್ಲಿ ಸ್ಥಾನ ಗಿಟ್ಟಿಸಲು ಯುವ ತಾರೆಯರ ಪೈಪೋಟಿ. ನಾಯಕ ಗಿಲ್, ಅಭಿಷೇಕ್, ರಿಯಾನ್, ರಿಂಕು ಮೇಲೆ ಎಲ್ಲರ ಕಣ್ಣು. ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದು ಗುರುವಾರ ಕಳೆಯುವುದರೊಟ್ಟಿಗೆ ಭಾರತ ತಂಡ ಮತ್ತೆ ಸರಣಿಗೆ ಸಜ್ಜಾಗಿದೆ. ಎರಡು ಸಾವಿರದ ಇಪ್ಪತ್ತಾರರ ಟಿ ವಿಶ್ವಕಪ್ಗೆ ಅಧಿಕೃತ ಸಿದ್ಧತೆ ಆರಂಭಿಸಿರುವ ಯುವ ತಾರೆಗಳನ್ನೊಳಗೊಂಡ ಟೀಮ್ ಇಂಡಿಯಾ ಶನಿವಾರ ಜಿಂಬಾಬ್ವೆ ವಿರುದ್ಧ ಐದು ಪಂದ್ಯಗಳ ಟಿ ಸರಣಿಯಲ್ಲಿ ಕಣಕ್ಕಿಳಿಯಲಿದೆ. ಎಲ್ಲ ಪಂದ್ಯಗಳನ್ನು ಹರಾರೆ ಕ್ರೀಡಾಂಗಣ ಆತಿಥ್ಯ ವಹಿಸಲಿದೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ರವಿಚಂದ್ರನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದು, ಅವರ ಸ್ಥಾನವನ್ನು ತುಂಬಲು ಐಪಿಎಲ್ ಹಾಗೂ ದೇಶಿ ಕ್ರಿಕೆಟ್ಗಳಲ್ಲಿ ಮಿಂಚಿರುವ ಯುವ ಆಟಗಾರರಿಗೆ ಅವಕಾಶ ಸಿಗಲಿದೆ. ಎರಡು ಸಾವಿರದ ಇಪ್ಪತ್ತಾರರ ಟಿ ಟ್ವೆಂಟಿ ವಿಶ್ವಕಪ್ಗೂ ಮುನ್ನ ಭಾರತ ತಂಡ ಮೂವತ್ನಾಲ್ಕು ಟಿ-ಟ್ವೆಂಟಿ ಪಂದ್ಯಗಳನ್ನು ಆಡಲಿದ್ದಾರೆ. ಆದರೆ ಹಾರ್ದಿಕ್, ರಿಷಭ್ ಪಂತ್, ಸೂರ್ಯಕುಮಾರ್, ಅಕ್ಸರ್ ಅರ್ಷದೀಪ್ ಕುಲ್ದೀಪ್ ಸೇರಿ ಪ್ರಮುಖರು ಈಗಾಗಲೇ ತಂಡದಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ಹೀಗಾಗಿ ಯುವ ಆಟಗಾರರಿಗೆ ತಂಡಕ್ಕೆ ಆಯ್ಕೆಯಾಗಲು ಜಿಂಬಾಬ್ವೆ ಸರಣಿಯಿಂದ ಆಡಿಷನ್ ಆರಂಭವಾಗಲಿದೆ. ಪ್ರಮುಖವಾಗಿ ಭಾರತದ ಮುಂದಿನ ನಾಯಕ ಎಂದೇ ಬಿಂಬಿತರಾಗಿರುವ ಶುಭ್ಮನ್ ಗಿಲ್ ಬ್ಯಾಟಿಂಗ್ ಜೊತೆ ನಾಯಕತ್ವದಲ್ಲೂ ಮಿಂಚಬೇಕಾದ ಅಗತ್ಯವಿದೆ. ರೋಹಿತ್, ವಿರಾಟ್ ವಿದಾಯದಿಂದ ಆರಂಭಿಕ ಸ್ಥಾನ ತೆರವುಗೊಂಡಿದೆ. ಈ ಸ್ಥಾನಕ್ಕೆ ಗಿಲ್, ಋತುರಾಜ್ ಜೊತೆ ಉದಯೋನ್ಮುಖ ಬ್ಯಾಟ್ಸ್ಮನ್ ಅಭಿಷೇಕ್ ಶರ್ಮಾ ಪೈಪೋಟಿ ನಡೆಸಲಿದ್ದಾರೆ. ಸಾಯಿ ಸುದರ್ಶನ್ ಕೂಡ ರೇಸಿನಲ್ಲಿದ್ದಾರೆ. ಕುತೂಹಲ ಹೆಚ್ಚಾಗಿದೆ. ಹಿರಿಯ ಬ್ಯಾಟರ್ಗಳ ಅನುಪಸ್ಥಿತಿಯಲ್ಲಿ ರಿಂಕು ಸಿಂಗ್ ಸುಲಭವಾಗಿ ತಂಡಕ್ಕೆ ಆಯ್ಕೆಯಾಗುವ ಸಾಧ್ಯತೆ ಹೆಚ್ಚು. ಮತ್ತೊಂದೆಡೆ ಐಪಿಎಲ್ನಲ್ಲಿ ಸುಧಾರಿತ ಆಟದ ಮೂಲಕ ಎಲ್ಲರ ಗಮನ ಸೆಳೆದಿರುವ ರಿಯಾನ್ ಪರಾಗ್ ಪದಾರ್ಪಣೆ ಸಾಧಿಸಲಿದ್ದಾರೆ. ಸಂಜು ಸ್ಯಾಮ್ಸನ್ ಮೂರನೇ ಪಂದ್ಯದಿಂದ ತಂಡಕ್ಕೆ ಆಯ್ಕೆಯಾದರೆ ಲಾಭವಿದೆ. ಆದರೆ ಅವರು ಧ್ರುವ ಜುರೆಲ್ ಜೊತೆ ಶರ್ಮಾರಿಂದ ಪ್ರಬಲ ಪೈಪೋಟಿ ಎದುರಾಗಲಿದ್ದು, ಅಸಾಧಾರಣ ಪ್ರದರ್ಶನ ನೀಡಬೇಕಾದ ಅಗತ್ಯವಿದೆ. ಆಲ್ರೌಂಡರ್ ವಿಭಾಗದಲ್ಲಿ ಜಡೇಜಾ ಸ್ಥಾನವನ್ನು ತುಂಬಲು ವಾಷಿಂಗ್ಟನ್ ಸುಂದರ್ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಲಿದ್ದಾರೆ ಎಂಬ ಕುತೂಹಲಗಳಿವೆ. ವೇಗಿಗಳಾದ ಖಲೀಲ್ ಅಹ್ಮದ್, ಮುಖೇಶ್ ಕುಮಾರ್ ಮತ್ತು ತುಷಾರ್ ದೇಶಪಾಂಡೆ ಜೊತೆ ಐಪಿಎಲ್ ಕೆಕೆಆರ್ ತಂಡದಲ್ಲಿ ಮಿಂಚಿದ ಯುವ ತಾರೆ ಹರ್ಷಿತ್ ರಾಣಾ ತಂಡದಲ್ಲಿ ಸ್ಥಾನ ಗಿಟ್ಟಿಸಲು ಎದುರು ನೋಡುತ್ತಿದ್ದಾರೆ.